ಹಾಯ್ ಸ್ನೇಹಿತರೆ, welcome back to BealertJob YouTube channel. ಈ ವಿಡಿಯೋದಲ್ಲಿ ನಾವು ನೋಡ್ತಿದ್ದೀವಿ ಕರ್ನಾಟಕ ಕೃಷಿ ಮಾರ್ಕೆಟಿನ ಸೂರ್ಯಕಾಂತಿ ಬೆಲೆಗಳನ್ನು ದಿನಾಂಕ 25 ಜನವರಿ 2024. ನಮ್ಮ ಚಾನಲ್ವನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋವನ್ನು ಲೈಕ್ ಮಾಡಿ, ಅದೇ ವಿಧವಾಗಿ ವಿಡಿಯೋವನ್ನು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ನಾವು ನೋಡ್ತಿದ್ದೀವಿ ಸೂರ್ಯಕಾಂತಿ ಬೆಲೆಗಳನ್ನು. ಮೊದಲಾಗಿ ಇಲ್ಲಿ ಕುಷ್ಟಗಿ ಕೃಷಿ ಮಾರ್ಕೆಟಲ್ಲಿ ನೋಡಿದರೆ ಕನಿಷ್ಠ ಬೆಲೆ 4600, ಅದೇ ವಿಧವಾಗಿ ಗರಿಷ್ಠ ಬೆಲೆ, ಮಧ್ಯಸ್ಥ ಬೆಲೆ ಸಹ 4600 ರೂಪಾಯಿ ರೇಟ್ ಎಂಬುದು ಇದೆ. ಬಳ್ಳಾರಿ ಕೃಷಿ ಮಾರ್ಕೆಟಲ್ಲಿ ಸೂರ್ಯಕಾಂತಿ ಕನಿಷ್ಠ ಬೆಲೆ 4559, ಮ್ಯಾಕ್ಸಿಮಮ್ ಬೆಲೆ 4670, ಮಧ್ಯಸ್ಥ ಬೆಲೆ 4622. ಬಾಗಲಕೋಟೆ ಕೃಷಿ ಮಾರ್ಕೆಟಲ್ಲಿ 6700 ಕನಿಷ್ಠ ಬೆಲೆ, ಅದೇ ವಿಧವಾಗಿ ಗರಿಷ್ಠ ಬೆಲೆ, ಮಧ್ಯಸ್ಥ ಬೆಲೆ ಸಹ 6700. ಮುಂಡರಗಿ ಕೃಷಿ ಮಾರ್ಕೆಟಲ್ಲಿ ಕನಿಷ್ಠ ಬೆಲೆ 4539, ಇದು ಗರಿಷ್ಠ ಬೆಲೆ, ಮಧ್ಯಸ್ಥ ಬೆಲೆ ಸಹ 4539 ರೇಟ್ ಎಂಬುದು ಇದೆ. ಲಕ್ಷ್ಮೇಶ್ವರ ಕೃಷಿ ಮಾರ್ಕೆಟಲ್ಲಿ ಕನಿಷ್ಠ ಬೆಲೆ 4689, ಗರಿಷ್ಠ ಬೆಲೆ 4719, ಮಧ್ಯಸ್ಥ ಬೆಲೆ 4699. ಇಲ್ಲಿ ಅತ್ಯಧಿಕವಾಗಿ ಸ್ನೇಹಿತರೆ, ಬಾಗಲಕೋಟೆ ಕೃಷಿ ಮಾರ್ಕೆಟಲ್ಲಿ 6700 ರೂಪಾಯಿ ರೇಟ್ ಎಂಬುದು ಸೂರ್ಯಕಾಂತಿ ಹೋಗಿದೆ. ಇದಿಷ್ಟು ಸೂರ್ಯಕಾಂತಿ ಬೆಲೆಗಳು ದಿನಾಂಕ 25 ಜನವರಿ 2024. ನಮ್ಮ ಚಾನಲ್ವನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಅದೇ ವಿಧವಾಗಿ ವಿಡಿಯೋವನ್ನು ಸ್ನೇಹಿತರಿಗೆ, ರೈತ ಬಂಧುವರಿಗೆ ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್.